सहस्रनाम तत्तुल्यं राम नाम वरानने।
ಚೆಲ್ಲಿ ಚೆಲ್ಲಿ ಹೂವ ಚೆಲ್ಲಿ ಚೆಲ್ವಂಗೆ, ಭೂಮಿ ಆಳೋ ನಮ್ಮ ಸ್ವಾಮಿಗೆ. ಚೆಲ್ಲಿ ಚೆಲ್ಲಿ ಹೂವ ಚೆಲ್ಲಿ ಚೆಲ್ವಂಗೆ, ಭೂಮಿ ಆಳೋ ನಮ್ಮ ಸ್ವಾಮಿಗೆ. ರಾಮ ಶ್ರೀರಾಮ, ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು. ರಾಮ ಶ್ರೀರಾಮ, ರಾಮ ರಘುರಾಮ.
ಹಾಂ ಸ್ವಾಮಿ, ಹೇಳ್ರಿ.
ಎಲ್ರಿಗೂ ನಮಸ್ಕಾರ. ಇವತ್ತು ತಾವರೆಕೆರೆ ಗ್ರಾಮದಲ್ಲಿ ಇವತ್ತು ಅನಾದಿ ಕಾಲದಿಂದ ನೆಲೆಸಿರೋಂಥ ಕುಲದೇವತೆ ಶ್ರೀ ರಾಮೇಶ್ವರ ಸಿದ್ದೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷದೊಂದಿಗೆ ಸುಮಾರು 17ನೇ ವರ್ಷದ ವಾರ್ಷಿಕೋತ್ಸವ ಕುರುಬಳ್ಳಿ ಕಂಬಿ ಮತ್ತು ಹಾಲ್ ವೆಂಕಟೇಶು ಮತ್ತು ನಾರಾಯಣ ಸ್ವಾಮಿ ನಾರಾಯಣಪ್ಪನವರ ಕಡೆಯಿಂದ, ಆಮೇಲೆ ಜೊತೆಗೆ ಏನಂದರೆ ಬೈರತಿ ಬಸವರಾಜು ಮತ್ತು ಬೈರತಿ ಸುರೇಶು ಎಲ್ಲ ಮುಖಂಡರ ಮುಖಾಂತರ ಇವತ್ತು ವಾರ್ಷಿಕೋತ್ಸವ ತುಂಬ ಅದ್ಭುತವಾಗಿ ಅದ್ಧೂರಿಯಾಗಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಸುಮಾರು ಮೂರನೇ ತಲಾಂತರ ಅಂತ ಹೇಳ್ಬೋದು. ಸುಮಾರು ಚೋಳರ ಕಾಲದಿಂದ ನಡ್ಕೊಂಡು ಬಂದಿರೋಂಥದ್ದು ಇದು. ಏನು ಅಂತಂದರೆ ವಾಸ್ತವವಾಗಿ ಇದು ಮೂಲ ದೇವರು ಇಲ್ಲಿ ತಾವರೆಕೆರೆ ಗ್ರಾಮದಲ್ಲಿ ನೆಲೆಸಿರೋಂಥದ್ದು. ಇದು ಮೂಲ ತಗೊಳಕ್ಕೆ ಹೋದರೆ ಒಂದು ಐದು ದೇವರು ಅಂತ ಇರುವಂಥ ಕುಲದೇವರು ಇದು. ದೊಡ್ಡ ಜಾತ್ರೆ ಮಹೋತ್ಸವನೂ ಕೂಡ ನೆಕ್ಸ್ಟ್ ವರ್ಷ ನಡೆಯುವಂತಕ್ಕದ್ದು ಬರ್ತಾ ಇದೆ. ಇದಕ್ಕೇನಂತಂದರೆ ಎಲ್ಲ ಸಹಕಾರ ಮಾಡಿ ಕುಲದೇವತೆ ಸಂಬಂಧಪಟ್ಟ ಮನೆ ದೇವ್ರಿಗೆ ಸಂಬಂಧಪಟ್ಟಂಥವ್ರು ಪ್ರತಿಯೊಬ್ಬರು ಕೈ ಜೋಡಿಸಿ ಇವತ್ತು ಅದ್ಧೂರಿಯಾಗಿ ನಡೀತಾ ಇದೆ ಶ್ರೀರಾಮನವಮಿ ಮಹೋತ್ಸವವನ್ನು. ಇವತ್ತು ಎಲ್ರಿಗೂ ಧನ್ಯವಾದ ಹೇಳ್ತಾ ಈ ಒಂದು ಇದಕ್ಕೆ ಮಾಡ್ತಾ ಇದ್ದೀವಿ. ಈ ಥರ ನಡೆಸ್ಕೊಂಡು ಪ್ರತಿ ವರ್ಷವೂ ಇದಂತೆ ಈ ವರ್ಷವೂ ನಡೀತಾ ಇದೆ. ಎಲ್ರಿಗೂ ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಹಾಲು ವೆಂಕಟೇಶ್ ಅಂತೇಳಿ.
ಅಣ್ಣ, ಹೇಳ್ರಿ ಇವತ್ತಿನ ಕಾರ್ಯಕ್ರಮ ಬಗ್ಗೆ ಸ್ವಲ್ಪ.
ನಮ್ಮದು ಮನೆ ದೇವರು, ಕುಲದೇವರು ರಾಮೇಶ್ವರ ಸಿದ್ಧದೇವರು. ಆರು ದೇವರುಗಳು ಒಂದೊಂದು ಕಡೆ ಇದ್ದಾರೆ. ರಾಮೇಶ್ವರ ಸಿದ್ದೇಶ್ವರ ಈ ಜಾಗದಲ್ಲಿ ನೆಲೆದಿದ್ದಾರೆ. ಒದ್ಲಿ ರಾಮೇ ದೇವರು ಪಕ್ಕದೂರಲ್ಲಿದ್ದಾರೆ. ಅಪ್ಸಂದ್ರ ದೇವರು ಒಂದು ಅಪ್ಸಂದ್ರದಲ್ಲಿ, ವಾಗ್ಟ ದೇವರು ವಾಗ್ಟದಲ್ಲಿ, ಆಮೇಲೆ ಬಿದ್ರಳ್ಳಿ ದೇವರು ಬಿದ್ರಳ್ಳಿಲಿ. ಈ ಥರ ಈ ಕುಲದೇವರುಗಳು ಈ ಕಲಿಯುಗ ಯಾವಾಗ ಉತ್ಪತ್ತಿ ಆಯಿತೋ, ಮಾನವ ಜನ್ಮ ಆವತ್ತಿಂದನೂ ಇದು ಪರಂಪರೆ ನಡ್ಕೊಂಡು ಬರ್ತಾಯಿದೆ. ಇದು ಭೂಮಿ ಒಳಗಡೆ ಇತ್ತು ದೇವಸ್ಥಾನ, ಭಾಳ ಚಿಕ್ಕದಾಗಿ ಮೇಲೆ ಹುತ್ತ ಬೆಳ್ಕೊಂಡಿತ್ತು. ಅದನ್ನು ಒಂದು 25 ವರ್ಷದ ಹಿಂದೆ ನಮ್ಮ ಬಸವರಾಜಣ್ಣವರು ಅದೇನು ಮನಸ್ಸು ಕೊಟ್ಟು ದೇವರು ಬಂದು ಅದನ್ನೆಲ್ಲ ಐನೋರು ಕರ್ಕೊ ಹೋಗಿ ಎಲ್ಲ ಆಯ ಎಲ್ಲ ಕುದುರಿಸಿ, ಆಮೇಲೆ ಇಲ್ಲಿ ಬರೀ 15 ಗುಂಟೆ ಜಾಗ ಇತ್ತು. ಸುಮಾರು ಒಂದು 5 ಎಕರೆವರೆಗೂ ಜಾಗನೂ ಪರ್ಚೇಸ್ ಮಾಡಿಕೊಂಡು ದೇವ್ರಿಗೋಸ್ಕರ ಅವರು ಭಾಳ ಅವ್ರ ಕುಟುಂಬದವರು ನಮ್ಮ ಇವತ್ತಿನ ಕಾರ್ಯಕ್ರಮ.
ಅಣ್ಣ, ಇವತ್ತು ಎಷ್ಟು ಜನಕ್ಕೆ ಅಡುಗೆ ಮಾಡಿಸ್ತಾ ಇದ್ರಿ ಇಲ್ಲಿ?
ನಾವು ಪ್ರತಿ ವರ್ಷ ಒಂದು 3ರಿಂದ 5 ಸಾವಿರ ಜನಕ್ಕೆ, 4ರಿಂದ 5 ಸಾವಿರ ಜನಕ್ಕೆ ಅನ್ನದಾನ ಮಾಡ್ತಾಯಿದ್ದೀವಿ. ಆ ರಾಮಪ್ಪನ ಕೃಪೆ ನಮಗೆ, ನಾವು ಆ ಕುಲದೇವರಾಗಿರೋದ್ರಿಂದ ಅಯ್ಯಪ್ಪನು ನೆನೆಸ್ಕೊಂಡು ಮಾಡ್ತಾಯಿದ್ದೀರಿ. ಭಾಳ ಆಶೀರ್ವಾದ ದೇವ್ರು
ಇವತ್ತಿನ ಪೂಜೆಗೆ ಯಾರ್ಯಾರು ಕೈ ಜೋಡಿಸಿರೋದು? ಇದೇನು ಒಬ್ಬರೇ ಮಾಡಿಸಿರೋದಾ, ಇಲ್ಲ ಕುಲಸ್ಥರೆಲ್ಲ ಸೇರಿರೋದಾ?
ಅಣ್ಣ, ಇದು ಹೆಂಗೆ ಅಂತಂದರೆ ಎಲ್ಲರೂ ಒಬ್ಬರು ಅಂತೇಳಿ ಇದು ಬರಬಾರ್ದು. ದೇವರು ಅಂತೇಳಿ ಬಂದಾಗ ಎಲ್ಲರೂ ಪ್ರತಿಯೊಬ್ಬರೂ ಸಹಕಾರ ಮಾಡಿ ಅವರು ಇದು ಮಾಡಿದ್ದಾರೆ.
ಹೇಳಕ್ಕೆ ಬರಲ್ಲ ಒಳಕ.
ಅದನ್ನು ನಾವು ಸೇವಾ ಅಂತ ಮಾಡಿಕೊಂಡು ಮುಂದೆ ಮುಂದೆ ನಡ್ಸ್ಕೊಂಡು ಹೋಗ್ತಾಯಿದ್ದೀರಿ. ಇನ್ನು ಮುಂದೆ ದಿನಗಳಲ್ಲಿ ಹಿಂಗೆ ನಡಿಬೇಕು. ಅನ್ನ ಸೋಹ ಅಂತೇಳಿ ಏನು ಎಲ್ಲ ದೇವಸ್ಥಾನಗಳಲ್ಲೂ ನಡೀತಾ ಇದೆ, ಅದೇ ಥರ ಇಲ್ಲಿಯೂ ನಡಿಬೇಕು ತಾವರೆಕೆರೆಯಲ್ಲಿ ರಾಮೇಶ್ವರದ ಸನ್ನಿಧಿಯಲ್ಲಿ ಅಂತೇಳಿ. ಅದು ಹಿಂಗೆ ಕಾರಣಾಂತರದಿಂದ ಮನೆ ದೇವರಿಗೆ ಪ್ರತಿ ವರ್ಷ ಎಲ್ಲ ಎಲ್ಲ ಈ ಇದಕ್ಕೆ ಸಂಬಂಧಪಟ್ಟವರು ಅವರೆಲ್ಲ ಕೈ ಜೋಡಿಸ್ತಾರೆ.
ಇವತ್ತು ಯಾರ್ಯಾರು ಬರ್ಬೋದಣ್ಣ ಇಲ್ಲಿ? ಗಣ್ಯ ವ್ಯಕ್ತಿಗಳಂದ್ರೆ?
ಈಗ ಗಣ್ಯ ವ್ಯಕ್ತಿಗಳು ಈ ಸಂಬಂಧಪಟ್ಟಿರೋರು ಭಾಳ ಎತ್ತರ ಸ್ಥಾನದಲ್ಲಿ ಇದ್ದಾರೆ. ಬಸವರಾಜಣ್ಣವರು, ನಮ್ಮ ಸುರೇಶ್ ಅಣ್ಣವರು.
ಹಾಂ.
ಈಗ ಅಲ್ಲಿ ಮಂತ್ರಿ, ಕೋಲಾರ ಉಸ್ತುವಾರಿ ಮಂತ್ರಿ ಬೇರೆ ಆಗಿದ್ದಾರೆ, ನಗರಾಭಿವೃದ್ಧಿ ಮಿನಿಸ್ಟ್ರು ಅವರು. ಈ ಕುಲಕ್ಕೆ ಒಂದು ಫೌಂಡ್ರುಗಳವರು ಬಸವರಾಜಣ್ಣವರು, ಸುರೇಶ್ ಅಣ್ಣವರು.
ಓಕೆ.
ಈ ರಾಮೇ ದೇವರು ದೇವಸ್ಥಾನ ಏನಿದೆ ಅದಕ್ಕೆ ಆ ಕುಟುಂಬ ಏನು ಬೈತಿ ಕುಟುಂಬ ಏನಿದೆ, ಒಂದು ಸುಮಾರು ಒಂದು 2 ಲಕ್ಷ ಜನ ಇದ್ದಾರೆ ಎಲ್ಲ ಅವರು ಈ ಸಂಬಂಧಪಟ್ಟವರು. ಆ 2 ಲಕ್ಷ ಜನನ ಒಂದಾಗಿ ಎಳ್ಕೊಂಡು ದೇವ್ರ ಸೇವೆ ಮಾಡಿಕೊಂಡು ಕಾಲಾಂತ ಕಾಲದಿಂದ ಬರ್ತಾಯಿದ್ದಾರೆ. ಅವರು ಇವ್ರ ತಂದೆಯವರು, ನಮ್ಮ ಅವ್ರ ಮಗ ಮೊಮ್ಮಗ, ಮೂರನೇ ತಲಾಂತರ ನನಗೆ ಗೊತ್ತಾದಂಗೆ ಮೂರು ತಲಾಂತರ ನೋಡಿದ್ದೀನಿ. ಅವರು ದೇವ್ರ ಸೇವೆ ಮಾಡಿಕೊಂಡು ಭಾಳ ಅದ್ಭುತವಾಗಿ ಅವರು ವಿದ್ಯೆನೂ, ನಾವು ಕುರುಬ ಜನಾಂಗದಾಗ ಹುಟ್ಟಿ ಅವರು ವಿದ್ಯೆನೂ ಎಲ್ಲಿ ಎಲ್ಲಪ್ಪ ನೀನು ಕಂಪ್ಲೀಟ್ ಮಾಡಿದ್ದ?
ಸಿದ್ಧಗಂಗಾ.
ಸಿದ್ಧಲಿಂಗ ಮಠದಲ್ಲಿ ಹೋಗಿ ವಿದ್ಯೆನೂ ದೀಕ್ಷೆ ಮಾಡಿಕೊಂಡು ಅವರು ಗುರುಗಳು ಶಿವಕುಮಾರ್ ಗುರುಗಳು ಶಿಷ್ಯರಾಗಿ ಅಲ್ಲಿ ವಿದ್ಯೆ ಸ್ವೀಕಾರ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಪರಂಪರೆ ಹಂಗೆ ಹೋಗ್ತಾ ಇದೆ, ನಮ್ಮ ಪೂಜಾರ ಪರಂಪರೆ ಹೋಗ್ತಾ ಇದೆ.
ಓಕೆ ಅಣ್ಣ.